ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ, ನೀವು ಕೇವಲ ಒಂದು ಗೂಗಲ್ ಪೇಯನ್ನು ಈ ನಂಬರಿಗೆ ಮಾಡಿ ಅದರ ರಿಸಿಪ್ಟನ್ನು ಜಸ್ಟ್ ವಾಟ್ಸಪ್ಪಿಗೆ ಕಳಿಸಿ. ನೀವು ಯಾವುದೇ ಜಾತಕವನ್ನು ಯಾವ ಕಾರಣಕ್ಕೂ ಕಳಿಸಬೇಡಿ. ಟೈಪ್ ಮಾಡಿ ನಿಮ್ಮ ಹುಟ್ಟಿದ ದಿನಾಂಕ, ಹುಟ್ಟಿದ ಊರು, ಸಮಯ ಇದಿಷ್ಟು ಇದ್ದು ನಿಮ್ಮ ಮುದ್ದಾದ ಹೆಸರೇನಿದೆ ಅಪ್ಪ ಅಮ್ಮ ಇಟ್ಟಿದ್ದು ಅದಷ್ಟನ್ನು ಕಳಿಸಿ. ಆಗ ನಿಮಗೆ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ನಾವು ಕೊಡ್ತೇವೆ. ಇನ್ನು ಎಷ್ಟು ಫೀಸು ಅಂತ ಕೇಳಿದರೆ ಅದು ನಿಮ್ಮ ಇಷ್ಟ. ಕೇರಳೀಯ ಪರಂಪರೆಯಲ್ಲಿ ನಾವು ಬಂದು ನಾವು ಜ್ಯೋತಿಷ್ಯವನ್ನು ಗೌರವಿಸ್ತಾ ಯಾವುದೇ ಫೀಸನ್ನು ಯಾವ ಕಾರಣಕ್ಕೂ ಫಿಕ್ಸ್ ಮಾಡಿಲ್ಲ. ಅದಕ್ಕಾಗಿ ಮತ್ತೆ ಯಾವ ಕಾರಣಕ್ಕೂ ಕಾಲ್ ಮಾಡಬೇಡಿ. ಮತ್ತು ನಿಮ್ಮ ಹುಟ್ಟಿದ ದಿನಾಂಕ ಇಲ್ಲ ಅಂದರೆ ನೀವು ಖಂಡಿತವಾಗಿಯೂ ದಿನಾಂಕ ಇಲ್ಲ ಅಂತ ನಮೂದಿಸಿ. ಹಾಗೂ ಇದರ ಒಂದು ಯಾವತ್ತು ನೀವು ಕಾಲ್ ಮಾಡ್ತೀರಾ ನಮಗೆ ಅಂತ ನಿಮ್ಮ ಒಂದು ಪ್ರಶ್ನೆ ಇದ್ದರೆ, ರಿಜಿಸ್ಟ್ರೇಷನ್ ನಂಬರ್ ಸಿಕ್ಕ ನಂತರದಲ್ಲಿ ಹತ್ತರಿಂದ ಹದಿನೈದು ದಿನಗಳ ಒಳಗೆ ಅತಿ ಹೆಚ್ಚಿನ ಪ್ರಯತ್ನ ಪಡ್ತೇವೆ. ಅತಿಯಾದಂಥ ರಿಜಿಸ್ಟ್ರೇಷನ್ಗಳಾದಾಗ ನಿಮಗೆ ಸಮಯವನ್ನು ಕೊಟ್ಟು ಕೊಟ್ಟು ರಿಜಿಸ್ಟ್ರೇಷನ್ ನಂಬರ್ ವೈಸ್ ಕಾಲ್ ಮಾಡ್ತಾ ಹೋಗೋದ್ರಿಂದ ಸ್ವಲ್ಪ ವಿಳಂಬ ಆಗುವ ಸಾಧ್ಯತೆ ಇದೆ. ಎರಡು ತಿಂಗಳವರೆಗೂ ಕೂಡ, ಮೂರು ತಿಂಗಳವರೆಗೂ ಕೂಡ ಆದಂಥ ಘಟನೆಗಳು ಕೆಲವೊಮ್ಮೆ ಆಗಿದ್ದಾವೆ. ಹಾಗಾಗಿ ನಿಮ್ಮ ಯೋಗ ಅತಿ ಬೇಗ ಕೂಡ ಬರ್ಬೋದು. ಆದ್ದರಿಂದಾಗಿ ಈ ಒಂದು ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಜಸ್ಟ್ ನೀವು ಈ ರೀತಿಯಾಗಿ ವಾಟ್ಸಪ್ಪನ್ನು ಮಾಡುವ ಮೂಲಕವಾಗಿ ನಮ್ಮ ಕರೆಯನ್ನು ನಿರೀಕ್ಷಿಸಬಹುದು. ವಿಶ್ವಾವಸು ಸಂವತ್ಸರದ ಶ್ರಾವಣ ಮಾಸಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಮಿತ್ರರೇ, ವಿಶೇಷವಾಗಿ ಈ ಶ್ರಾವಣ ಮಾಸದಲ್ಲಿ ನಾಗಪಂಚಮಿ, ವರಮಹಾಲಕ್ಷ್ಮಿ ವ್ರತ ಹಾಗೂ ರಕ್ಷಾಬಂಧನ, ಕೃಷ್ಣಾಷ್ಟಮಿ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಇವೆಲ್ಲಕ್ಕೂ ಕೂಡ, ಈ ಎಲ್ಲ ಮಹೋತ್ಸವಗಳು ಕೂಡ ಈ ಶ್ರಾವಣ ಮಾಸದ ಒಂದು ಸಾಕ್ಷ್ಯಗಳಾಗ್ತವೆ. ಇದಕ್ಕೆಲ್ಲ ತಮಗೆ ಹಾರ್ದಿಕ ಶುಭಾಶಯಗಳು. ಇದರ ಜೊತೆಗೆ ಶ್ರಾವಣ ಮಾಸ ಪ್ರಾರಂಭವಾಗುವುದು ಶುಕ್ರವಾರ ದಿವಸ ಇಪ್ಪತ್ತೈದು ಏಳು ಜುಲೈ ಇಪ್ಪತ್ತೈದರಂದು ಪ್ರಾರಂಭವಾಗುತ್ತೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ. ಹಾಗೂ ಇಪ್ಪತ್ತ್ಮೂರು ಆಗಸ್ಟಂದು ಇದು ಅಮಾವಾಸ್ಯೆ ಶನಿವಾರ ದಿವಸ ಸಮಾಪ್ತಿಯನ್ನು ಹೊಂದುತ್ತೆ. ಸಂಪೂರ್ಣ ಶ್ರಾವಣ ಮಾಸದ ಈ ವ್ಯಾಪ್ತಿಯು ಅನೇಕ ಭೌಗೋಳಿಕ ಕೌತೂಹಲಕ್ಕೆ ಕಾರಣ ಕೂಡ ಹೌದು.
ಶುಕ್ರನು ಎರಡು ರಾಶಿಯನ್ನು ಅಂದರೆ ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಬೀರುವಂತಹ ವಿಶೇಷವಾದ ಮಾಸ. ಹಣಕಾರಕ, ಸ್ತ್ರೀಕಾರಕ ಇತ್ಯಾದಿಗಳಾಗಿರ್ತಕ್ಕಂತಹ ಶುಕ್ರನು ಮೂರು ರಾಶಿಯಲ್ಲಿ ತನ್ನ ಪ್ರಭಾವವನ್ನು ಈ ಶ್ರಾವಣ ಮಾಸದಲ್ಲಿ ಬೀರ್ತಾ ಇದ್ದಾನೆ. ಹಾಗೆ ಕುಜನು ಕೂಡ ಒಂದು ರಾಶಿಯನ್ನು ಬದಲಾಯಿಸ್ತಾ ಇದ್ದಾನೆ. ಹಾಗೆಯೇ ರವಿ ಕೂಡ ಒಂದು ರಾಶಿಯನ್ನು ಬದಲಾಯಿಸಿ ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಇಲ್ಲಿ ವಿಶೇಷವಾಗಿ ಮಿಥುನ, ಕಟಕ, ಸಿಂಹ, ಕನ್ಯಾದಲ್ಲಿ ಈ ಶ್ರಾವಣ ಮಾಸದಲ್ಲಿ ಈ ಒಂದು ಭಾಗದಲ್ಲಿ ಮಾತ್ರ ಗ್ರಹ ಸ್ಥಿತಿಗಳು ನಾಲ್ಕು ವಿಧವಾಗಿ ಬದಲಾಗ್ತಾ ಇದ್ದಾವೆ. ಮೂರು ಗ್ರಹಗಳು ಶುಕ್ರ ಮತ್ತು ರವಿ ಮತ್ತು ಕುಜ. ಶುಕ್ರನು ಎರಡು ಬಾರಿಯೂ ಈ ರಾಶಿಯನ್ನು ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ಈ ಶುಕ್ರನು ಇಪ್ಪತ್ತಾರು ಏಳರಂದು ಈ ಶುಕ್ಲ ಪಕ್ಷ ದ್ವಿತೀಯದಂದು, ಶ್ರಾವಣ ಮಾಸ ಶುಕ್ಲ ಪಕ್ಷ ದ್ವಿತೀಯ ಶನಿವಾರ ದಿವಸ ಇವನು ಮಿಥುನಕ್ಕೆ ವೃಷಭದಿಂದ ಪ್ರವೇಶ ಮಾಡ್ತಾ ಇದ್ದಾನೆ. ಮಿಥುನ ಸಂಕ್ರಮಣ ಶುಕ್ರನಿಗೆ. ಹಾಗೆ ಇಪ್ಪತ್ತೆಂಟು ಏಳು ಕನ್ಯಾ ರಾಶಿಯಲ್ಲಿ ಕುಜ, ಶ್ರಾವಣ ಶುಕ್ಲ ಚತುರ್ಥಿಯಂದು ಸೋಮವಾರ ದಿವಸ ಈ ಕುಜನು ಕನ್ಯಾ ಕನ್ಯಾಕ್ಕೆ ಸಿಂಹದಿಂದ ಕನ್ಯಾಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಶುಕ್ರನ ಪ್ರವೇಶ, ಕುಜನ ಪ್ರವೇಶ ಆದ ಮೇಲೆ ಮುಂದೆ ಹದಿನೇಳು ಎಂಟು ಸಿಂಹಕ್ಕೆ ರವಿ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಕೃಷ್ಣಾಷ್ಟಮಿಯನ್ನು ಮುಗಿಸಿ ಈ ಒಂದು ಶು ಶ್ರಾವಣ ಮಾಸ ಕೃಷ್ಣ ಪಕ್ಷದ ನವಮಿಯ ದಿವಸ ಅಷ್ಟಮಿಯನ್ನು ಮುಗಿಸಿ ಮರು ದಿವಸ ಭಾನುವಾರ ದಿವಸ ಈ ರವಿಯು ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಹಾಗೆ ಇಪ್ಪತ್ತು ಎಂಟು ಇಪ್ಪತ್ತೈದರಂದು ಶುಕ್ರವಾರ ಶುಕ್ರನು ಬುಧವಾರ ದಿವಸ ಶ್ರಾವಣ ಕೃಷ್ಣ ದ್ವಾದಶಿ ಎಂದು ಈ ಶುಕ್ರನು ಮಿಥುನದಿಂದ ಕರ್ಕಾಟಕಕ್ಕೆ ಪ್ರವೇಶ ಮಾಡ್ತಾ ಇದ್ದಾನೆ. ಈ ಬಾರಿ ರವಿಯಿಂದ ಸಿಂಹ ಸಂಕ್ರಮಣ, ಇದು ಅದ್ಭುತವಾದ ಫಲವನ್ನು ಕೊಡಲಿಕ್ಕಿದೆ. ಹಾಗೆಯೇ ಈ ಒಂದು ಗ್ರಹ ಸ್ಥಿತಿಯಲ್ಲಿ ಶ್ರಾವಣ ಮಾಸದಲ್ಲಿ ನೋಡಿದಾಗ ಈ ಒಂದು ಕುಂಭರಾಶಿಯಲ್ಲಿ ರಾಹು ನಿರಂತರ ಅಲ್ಲೇ ಇದ್ದಾನೆ. ಶನೈಶ್ಚರನು ಕೂಡ ಈ ಶನೈಶ್ಚರ ಧ ಮೀನರಾಶಿಯಲ್ಲೇ ಇದ್ದಾನೆ. ಹಾಗೆ ಕೇತು ಕೂಡ ಸಿಂಹರಾಶಿಯಲ್ಲಿ ಹಾಗೆ ಸ್ಥಿತನಾಗಿದ್ದಾನೆ. ಇನ್ನು ಗುರು ಸ್ಥಿರವಾಗಿ ಇದೇ ರಾಶಿಯಲ್ಲಿ ಇರುವಂಥದ್ದು. ಗುರು, ಶನಿ, ರಾಹು, ಕೇತು ನಾಲ್ಕು ಗ್ರಹಗಳು ಸ್ಥಿರವಾಗಿ ಇಲ್ಲಿದ್ದಾವೆ. ಇನ್ನು ಮೂರು ಗ್ರಹಗಳು ಶುಕ್ರ, ರವಿ ಮತ್ತು ಕುಜ ಗ್ರಹಗಳು ತನ್ನ ಸ್ಥಿತಿಗತಿಗಳನ್ನು ಬದಲಾಯಿಸ್ತಾ ಇದ್ದಾವೆ. ಬುಧ ಮಾತ್ರ ಈ ಒಂದು ಮಾಸದಲ್ಲಿ ಇಲ್ಲೇ ಇರ್ತಾನೆ. ಚಂದ್ರ ಗೊತ್ತೇ ಇದೆ, ಪ್ರತಿ ರಾಶಿಯನ್ನು ಕೂಡ ನಿರಂತರವಾಗಿ ಚಲಿಸ್ತಾ ಬರ್ತಾನೆ. ಈ ಚಂದ್ರನ ಚಲನೆಯಿಂದ ಅಮಾವಾಸ್ಯೆಯ ನಂತರದ ದಿನದಲ್ಲಿ ಈ ಒಂದು ಶನೈಶ್ಚರನ ದಿನದಂದು ಮಕರ ರಾಶಿಯಲ್ಲಿ ಶ್ರವಣ ನಕ್ಷತ್ರ ಇರುವ ದಿವಸ. ಕೆಲವೊಬ್ಬರು ಇದನ್ನು ತಪ್ಪಾಗಿ ಅರ್ಥೈಸಿಕೊಂಡು ಮೆಸೇಜ್ ಕಾಮೆಂಟ್ ಮಾಡಿದ್ದಾರೆ, ಸ್ವಲ್ಪ ಗಮನಿಸಿ. ಶ್ರಾವಣ ಮಾಸ ಪ್ರಾರಂಭವಾಗುವಂಥದ್ದು ಈ ಒಂದು ಅಮಾವಾಸ್ಯೆಯ ನಂತರದ ಪಾಡ್ಯದಿಂದ, ಅದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇಪ್ಪತ್ತೈದು ಏಳರಿಂದ ಇಪ್ಪತ್ತ್ಮೂರು ಎಂಟಕ್ಕೆ ಸಮಾಪ್ತಿಯಾಗತ್ತೆ. ಅವತ್ತು ಇಪ್ಪತ್ತ್ಮೂರು ಎಂಟು ಒಂದು ಅಮಾವಾಸ್ಯೆ ಇರುತ್ತೆ. ಅದು ಈ ಬಾರಿ ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಅಮಾವಾಸ್ಯೆ ಕೊನೆಗೊಳ್ಳುತ್ತೆ. ಹಾಗೆ ಈ ಶ್ರವಣ ಮಹಾನಕ್ಷತ್ರ ಇರುವ ದಿವಸ ಆಗಸ್ಟ್ ಒಂಬತ್ತರಂದು ಶನಿವಾರದಂದೇ ಶನಿಯ ಮನೆಯಲ್ಲಿಯೇ ಈ ಒಂದು ಪೌರ್ಣಿಮೆ ಸಂಭವಿಸ್ತಾ ಇದೆ. ಶ್ರವಣ ಮಹಾ ನಕ್ಷತ್ರ ಇರುವಾಗ ಮಕರ ರಾಶಿಯಲ್ಲಿ ಪೌರ್ಣಿಮೆ. ಹಾಗಾಗಿ ಈ ಶ್ರವಣ ನಕ್ಷತ್ರ ಇರುವಾಗ ಪೌರ್ಣಿಮೆ ಇರುವುದರಿಂದಲೇ ಇದನ್ನ ಶ್ರಾವಣ ಮಾಸ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಹುಣ್ಣಿಮೆಯು ಮಾಸದ ನಿರ್ಣಾಯಕವಾದಂತಹ ದಕ್ಷಿಣ ಭಾರತದಲ್ಲಿ ನಿರ್ಣಾಯಕ ಸ್ಥಾನವನ್ನ ಪಡೆದಿರುತ್ತೆ. ಹಾಗಾಗಿ ಈ ಬಾರಿ ಹುಣ್ಣಿಮೆಯು ಶನಿವಾರ ಇದೆ. ವಿಶೇಷವಾಗಿ ಈ ಒಂದು ಪ್ರಾರಂಭವಾಗುವಂತಹ ದಿವಸ ಶುಕ್ರವಾರವಾದರೂ ಅಮಾವಾಸ್ಯೆಯೂ ಶನಿವಾರ ಬಂದಿದೆ. ಶ್ ಹಾಗೂ ಈ ಹುಣ್ಣಿಮೆಯು ಕೂಡ ಶನಿವಾರ, ಶ್ರಾವಣ ಶನಿವಾರ. ಇದು ವಿಶೇಷವಾದ ಫಲವನ್ನ ನಾವು ನಿಮ್ಮ ನಿಮ್ಮ ರಾಶಿಗೆ ತಕ್ಕಂತೆ ಮುಂದೆ ಹೇಳ್ತಾ ಹೋಗ್ತೀವಿ. ನಿಮ್ಮ ರಾಶಿಯಲ್ಲಿ ಈ ಒಂದು ಶನಿವಾರದ ಮಹತ್ವ ಏನಿದೆ, ಅದರಿಂದ ಯಾವ್ಯಾವ ಶನೈಶ್ಚರನ ಮು ಪ್ರಮುಖವಾದ ಭಾಗ ಇದೆ, ಅದನ್ನು ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ನೋಡೋಣ. ಅನೇಕ ಶನಿ ದೋಷಗಳಿಗೆ, ಅನೇಕರಿಗೆ ಸಾಡೆ ಸಾತ್ ಇರ್ಬೋದು, ಪಂಚಮ ಶನಿ ಇರ್ಬೋದು, ಅರ್ಧಾಷ್ಟಮ ಶನಿ ಇರ್ಬೋದು, ಅಷ್ಟಮ ಶನಿ ಇರ್ಬೋದು. ಈ ಶ್ರಾವಣ ಮಾಸ ಅವರೆಲ್ಲರಿಗೂ ಕೂಡ ಶನೈಶ್ಚರನ ಅರ್ಥಾತ್ ಪೂರ್ವ ಜನ್ಮದ ಪಾಪಾಂಶದ ಕೆಟ್ಟ ಫಲದಿಂದ ಮುಕ್ತವಾಗುವ ಒಂದು ಅದ್ಭುತ ಮಾಸ ಶ್ರಾವಣ ಮಾಸ. ಈ ಮಾಸ ತಮಗೆಲ್ಲ ಒಳ್ಳೆಯದನ್ನು ಮಾಡ್ತದೆ ಅನ್ನುವಂತಹ ಸಂಪೂರ್ಣ ಭರವಸೆಯೊಂದಿಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹಾಗೆ ಈ ವಿಡಿಯೋವನ್ನು ಖಂಡಿತವಾಗಿಯೂ ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ನೀವು ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದಂತೆ ಆಗ್ತದೆ. ಯಾಕೆ ಅಂತ ಕೇಳಿದ್ರೆ ಅವರ ಮನೋಬಲವನ್ನು ವೃದ್ಧಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಮಿತ್ರರೇ. ಹಾಗಾಗಿ ಈ ಒಂದು ಶ್ರಾವಣ ಮಾಸದ ಫಲವನ್ನು ನೀವೊಂದೇ ಅಲ್ಲದೆ ನೀವು ಸ್ವಾರ್ಥಿಗಳಲ್ಲದ ನೀವು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಈ ಒಂದು ವಿಡಿಯೋ ಅನೇಕರಿಗೆ ತಲುಪುವ ಮೂಲಕವಾಗಿ ಅವರ ಮನೋಬಲ ವೃದ್ಧಿಯಾಗಿ ಅವರ ಜೀವನ ಸುಗಮವಾಗಲಿ, ಶನೈಶ್ಚರನ ಆ ಒಂದು ಕಾಟದಿಂದ ಕೂಡ ಅವರು ತಪ್ಪಿಸಿಕೊಂಡು ಉತ್ತಮ ಜೀವನ ಮಾಡುವಂತಹ ಅವಕಾಶ ಅವರಿಗೆ ಲಭ್ಯವಾಗಲಿ ಎನ್ನುವ ದೃಷ್ಟಿಯಿಂದ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಕಾಮೆಂಟ್ ಮಾಡೋದನ್ನು ಯಾವ ಕಾರಣಕ್ಕೂ ಮರಿಬೇಡಿ. ಧನ್ಯವಾದಗಳು ಮಿತ್ರರೇ. ಮುಂದಿನ ರಾಶಿಯ ಫಲವನ್ನು ನೋಡೋಣ ಬನ್ನಿ. ಮಿಥುನ ರಾಶಿ ಸಂಜಾತರ ಎಲ್ಲರಿಗೂ ಕೂಡ ಈ ಒಂದು ಶ್ರಾವಣ ಮಾಸ ಅತ್ಯಂತ ಶುಭದಾಯಕವಾಗಲಿ ಅಂತ ಆ ಆಶೀರ್ವಾದ ಮಾಡ್ತಾ, ಹಾಗೆ ಬಯಸ್ತಾ, ಆಶಿಸ್ತಾ, ನಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನೋಡಿ ಈ ಒಂದು ರಾಶಿ ಫಲವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ನೋಡಿ, ಇಲ್ಲಿ ಬುಧ ಗ್ರಹ ಹಳದಿಯ ಬಣ್ಣದಿಂದ ಈ ಸು ನವಗ್ರಹ ಮಂಡಲದಲ್ಲಿ ಆ ಹಳದಿಯ ಬಣ್ಣ ಅಥವಾ ಹಸಿರು ಬಣ್ಣವನ್ನು ಹಾಕ್ತಾರೆ. ಪೀತವರ್ಣ ಅಂತ ಶಾಸ್ತ್ರ ಹೇಳುತ್ತೆ. ಪೀತ ಅಂದ್ರೆ ಹಳದಿ ಬಣ್ಣ, ವಿಷ್ಣುವಿನ ಬಣ್ಣ, ಸ್ಥಿತಿಕರ್ತನ ಬಣ್ಣ. ಈ ಬುದ್ಧಿಯೇ ನಮ್ಮ ಸ್ಥಿತಿಯನ್ನು ಉಂಟು ಮಾಡುವ, ನಮ್ಮ ಜೀವನವನ್ನು ನಿರ್ವಹಣೆ ಮಾಡುವ ಶಕ್ತಿಯನ್ನು ಹೊಂದಿದೆ. ಬುದ್ಧಿ ಬುದ್ಧ ಬುಧ ಬುದ್ಧಿಕಾರಕ. ಇಲ್ಲೊಂದು ಬಾಣ ಇದೆ, ಬಿಲ್ಲು ಇಲ್ಲಿದೆ, ಬಾಣ ಇಲ್ಲಿದೆ. ಹಾಗಾಗಿ ಈ ಶನಿಯಲ್ಲಿರುವಂತಹ ಬಿಲ್ಲು, ಅದರ ಬಾಣ ಬಂದು ಬುದ್ಧಿ ಈಶಾನ್ಯ ದಿಕ್ಕಿನಲ್ಲಿ ಸ್ಥಾಪನೆ ಮಾಡುವಂತಹ ವ್ಯವಸ್ಥೆಯನ್ನು ನವಗ್ರಹ ಮಂಡಲದಲ್ಲಿ ಕಾಣ್ತೇವೆ. ಈ ಮಿಥುನ ರಾಶಿಗೂ ಮತ್ತು ಈ ಕನ್ಯಾ ರಾಶಿಗೂ ಅಧಿಪತಿಯ ಬುಧ. ಈ ಬುಧ ಬುದ್ಧಿಕಾರಕ, ನಿಶ್ಚಯಾತ್ಮಿಕ ಬುದ್ಧಿ. ನಮ್ಮ ಎಲ್ಲ ನಿರ್ಣಯಗಳು ಇದೇ ಬುಧ ಗ್ರಹವನ್ನು ಅವಲಂಬಿಸಿ ನಮ್ಮ ಬುದ್ಧಿಮತ್ತೆಯ ಮೇಲೆ ನಮ್ಮ ಜೀವನ ನಿಂತಿದೆ. ನಮ್ಮ ಯೋಚನಾ ಲಹರಿಗಳು ಚಂದ್ರನಿಂದ ಬಂದರೆ ಸಂಸ್ಕಾರದಿಂದ ನಿರ್ಣಯವನ್ನು ತೆಗೆದುಕೊಳ್ಳಲಿಕ್ಕೆ ಗುರು ಮತ್ತು ಬುಧರು ಕೈ ಜೋಡಿಸ್ತಾರೆ ಪರಸ್ಪರ. ಬುಧನಿಂದ ಬುದ್ಧಿಮತ್ತೆಯಿಂದ ನಮ್ಮ ನಿರ್ಣಯಗಳು ಹೊರಬರ್ತವೆ. ಆ ನಿರ್ಣಯವೇ ನಮ್ಮ ಜೀವನದ ನಿರ್ವಹಣೆಯನ್ನು ಮಾಡ್ತಕ್ಕಂತಹ ಶಕ್ತಿಯನ್ನು ಹೊಂದಿದೆ. ಹಾಗೆ ನಮ್ಮ ಜೀವನದ ನಿರೂಪಣೆ ನಮ್ಮ ನಿರ್ಣಯಗಳ ಮೇಲೆ ಅವಲಂಬಿತವಾಗಿದೆ. ಈ ಮಿಥುನ ರಾಶಿಯವರಿಗೆ ಈ ಒಂದು ಶ್ರಾವಣ ಮಾಸ ಏನೆಲ್ಲ ಫಲ ಕೊಡುತ್ತೆ ನೋಡೋಣ. ಈ ಬುಧಗ್ರಹದ ಮನೆಯಂತಹ ಈ ಮಿಥುನ ರಾಶಿಯಲ್ಲಿ ವ್ಯ ಹತ್ತನೇ ಮನೆಯ ಅಧಿಪತಿಯಾದಂತಹ ಗುರುವು ಇದ್ದಾನೆ. ಹತ್ತನೇ ಮನೆಯ ಅಧಿಪತಿಯಾದಂತಹ ಗುರುವು ಇದು ಒಂದು ಅಂತ ನಾವು ಗಣಿಸಿದರೆ ಹೀಗೆ ನೋಡಿ, ಇದು ನಾಲ್ಕನೇ ಮನೆ ಆಗತ್ತೆ. ತುಲಾ ರಾಶಿ ಮಿಥುನ ರಾಶಿಯವರಿಗೆ ಐದನೇ ಮನೆಯು, ವೃಶ್ಚಿಕ ರಾಶಿ ಆರನೇ ಮನೆಯು, ಇಲ್ಲಿ ಏಳನೇ ಮನೆ ಧನು ರಾಶಿಯು, ಎಂಟನೇ ಮನೆ ಮಕರ ರಾಶಿಯು, ಹಾಗೂ ಕುಂಭ ಒಂಬತ್ತನೇ ಮನೆಯು, ಹಾಗೆ ಈ ಒಂದು ಮೀನರಾಶಿ ಹತ್ತನೇ ಮನೆಯಾಗಿಯೂ, ಈ ಹನ್ನೊಂದನೇ ಮನೆಯಾಗಿ ಮೇಷರಾಶಿ, ಹನ್ನೆರಡನೇ ಮನೆಯಾಗಿ ವೃಷಭ ರಾಶಿ ಉಂಟಾಗತ್ತೆ ಮಿಥುನ ರಾಶಿಯವರಿಗೆ. ಹಾಗಾಗಿ ಈ ರಾಶಿಯವರನ್ನು ಗಮನಿಸ್ತಾ ಹೋದಾಗ ರಾಶ್ಯಾಧಿಪತಿಯಾದ ಬುಧ ದ್ವಿತೀಯದಲ್ಲಿ ಇರುವಂಥದ್ದು, ರಾಶಿಯಲ್ಲಿ ಹತ್ತನೇ ಮನೆಯ ಅಧಿಪತಿ ಅಂತ ಗುರು ಇರುವಂಥದ್ದು, ಮತ್ತು ಹನ್ನೆರಡನೇ ಮನೆ ಮತ್ತು ಐದನೇ ಮನೆಯಂತಹ ಶುಕ್ರ ಇರುವಂಥದ್ದು. ಎಂಥ ಅದ್ಭುತ ಯೋಗ ಮಿತ್ರರೇ, ಇದರ ಸದ್ಬಳಕೆಯನ್ನು ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ಆತ್ಮೀಯವಾಗಿ ವಿನಂತಿ ಮಾಡ್ಕೊಳ್ತೇನೆ. ಯಾಕೆಂದರೆ ಇದು ಅಸಾಧಾರಣ ಯೋಗ. ಇದನ್ನು ಹೇಗೆ ಬಳಸ್ಕೊಳ್ಬೇಕು ಅಂತ ನಾನು ಹೇಳಿದೆ. ಕೇವಲ ದೇವತಾರಾಧನೆ ಒಂದೇ ಅಲ್ಲ, ದೇವತಾರಾಧನೆ ದೈವ ಬಲವನ್ನು ಕೊಡುತ್ತೆ, ನಮ್ಮ ಪ್ರಯತ್ನ ಯಶಸ್ಸನ್ನು ಕೊಡುತ್ತೆ. ಹಾಗಾಗಿ ಈ ದೈವ ಬಲವನ್ನು ಉಳ್ಳಂತಹ ನೀವು ನೋಡಿ, ಬುಧ ಬುದ್ಧಿಕಾರಕನಾಗಿ ನಿರ್ಣಯಾತ್ಮಕ ಶಕ್ತಿಯಲ್ಲಿ ಮಿಥುನ ರಾಶಿಯವರು ಅತ್ಯಂತ ಯಶಸ್ಸನ್ನು ಪಡೆಯುವಂಥವರಾಗಿದ್ದಾರೆ. ಕಾರಣ ಏನು ಅಂತಂದರೆ, ಈ ಮಿಥುನ ರಾಶಿ ದುಸ್ವಭಾವವಾಗಿದ್ದು, ದುಸ್ವಭಾವ ರಾಶಿಯಾಗಿದ್ದು ಇವರು ಈ ಕಡೆನೂ ನೋಡ್ತಾರೆ, ಆ ಕಡೆನೂ ನೋಡ್ತಾರೆ, ಸುಮ್ಮನೆ ಇರ್ತಾರೆ. ಅತಿ ಹೆಚ್ಚಿನ ಸಮಯದಲ್ಲಿ ಸೈಲೆಂಟ್ ಆಗಿರುವಂತಹ ಸಾಧ್ಯತೆ ಮಿಥುನ ರಾಶಿ ಅಥವಾ ಮಿಥುನ ಲಗ್ನದವರು ಇರ್ತಾರೆ. ಅವರು up good observer in the world. ಯಾಕೆ ಅಂತ ಕೇಳಿದ್ರೆ, ಒಳ್ಳೆಯದಾಗಿ ಕಲಿಕೆ ಅಂದರೆ ಹಾಗೇನೆ, ಎಲ್ಲವನ್ನು ನೋಡಿ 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 ಸರಿಯಾಗಿ ಚಿಂತನೆ ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ಈ ಮಿಥುನ ರಾಶಿಯವರು ಹೊಂದಿರ್ತಾರೆ. ಅವರು ಜೀವನದಲ್ಲಿ ಅತ್ಯಂತ ಕಷ್ಟ ಅಂದ್ರೇನು, ಸುಖ ಅಂದ್ರೇನು ಅತ್ಯಂತ ವಿಮರ್ಶಾತ್ಮಕವಾಗಿ ಚಿಂತನೆ ಮಾಡ್ತಾರೆ. ಅವರ ಒಂದು ಜೀವನ ಅವರವರ ದಶಾಭುಕ್ತಿಗಳ ಮೇಲೆ ಅತ್ಯಂತ ವ್ಯತ್ಯಾಸ ಎಲ್ಲರಂತೆ ಆಗ್ತದೆ. ಆದರೆ ನಿಮ್ಮ ಒಂದು ಯೋಚನಾ ಲಹರಿ ತಪ್ಪಾಗಿದ್ದರೆ ನಿಮ್ಮ ನಿರ್ಣಯಗಳು ತಪ್ಪಿ ಹೋಗ್ತವೆ. ಹಾಗಾಗಿ ನಿಮ್ಮ ಯೋಚನಾ ಲಹರಿಗಳು ಅತ್ಯಂತ ಶುದ್ಧವಾದ ರೀತಿಯಲ್ಲಿ ಹೋಗಬೇಕಾಗತ್ತೆ. ಈ ವಿಡಿಯೋದ ಕೊನೆಯಲ್ಲಿ ಒಂದು ವಿಶಿಷ್ಟವಾದಂತಹ ಒಂದು ವಿಷಯವನ್ನು ಖಂಡಿತವಾಗಿ ಹೇಳ್ತೇನೆ. ಯಾವತ್ತೂ ಕೂಡ ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಖಂಡಿತವಾಗಿ ನೋಡಿ. ಅನೇಕರ ಜೀವನ ಪಾವನವಾಗಲಿ ಅಂತ ಇದನ್ನು ಶೇರ್ ಕೂಡ ಮಾಡಿ ಅಂತ ಸುಸಂಸ್ಕೃತರಾದ ನಿಮ್ಮಲ್ಲಿ ನಮ್ಮ ವಿನಂತಿ ಆತ್ಮೀಯವಾಗಿ ಕೇಳಿರುವಂಥದ್ದು. ಹಾಗೆ ಈ ರಾಶಿಯ ಫಲವನ್ನು ನೋಡ್ತಾ ಹೋದರೆ ಹತ್ತನೇ ಮನೆಯ ಗುರು ಇಲ್ಲಿ ರಾಶಿಯಲ್ಲಿ ಬಂದಿದ್ದಾನೆ. ನಿಮ್ಮ ಹೊಸ ಉದ್ಯೋಗದ ಪ್ರಸಕ್ತತೆ, ಉದ್ಯೋಗದಲ್ಲಿ ಒಂದು ಸ್ಥಿರತೆ ಮತ್ತು ನೀವು ಮಾಡಿದ ಎಲ್ಲ ಕೆಲಸಕ್ಕೆ ಒಳ್ಳೆಯ ಬೆಲೆ, ನಿಮ್ಮ ಪೂರ್ವಜನ್ಮದ ಪುಣ್ಯದ ಫಲದಿಂದಾಗಿ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ, ಆ ಮತ್ತು ಆ ಗುರುವಿನ ನಿಮ್ಮ ಜ್ಞಾನವು ಅತ್ಯಂತ ಸ್ಥಿರವಾಗಿ ಏನೆಲ್ಲ ಅಂದ್ಕೊಂಡಿದ್ರೆ ಅದೆಲ್ಲ ಯಾವುದು ಸತ್ಯ ಅಂತ ತಿಳಿದುಕೊಳ್ಳುವಂತಹ ಒಂದು ಪ್ರಮುಖವಾದ ಘಟ್ಟ ಈ ಒಂದು ಶ್ರಾವಣ ಮಾಸ ನಿಮಗೆ. ಹಾಗಾಗಿ ವ್ಯಯಾಧಿಪತಿಯಾದಂತಹ ಪಂಚಮಾಧಿಪತಿಯಾದ ಶುಕ್ರನು ಗುರುವಿನ ಜೊತೆಗೆ ಇದ್ದಿದ್ದರಿಂದ ಜ್ಞಾನಾಧಿಪತಿಯಾದಂತಹ ಶುಕ್ರನು ಜ್ಞಾನಕಾರಕನ ಜೊತೆಗೆ ರಾಶಿಯಲ್ಲಿಯೇ ಬರುವುದರಿಂದಾಗಿ ನಿಮ್ಮ ಅನೇಕ ಜನ್ಮದ ಜ್ಞಾನದ ಜೊತೆಗೆ ನಿಮ್ಮ ಅನುಭವದ ಜೊತೆಗೆ ಬರುವಂತಹ ಈಗ ಅಧ್ಯಯನ ಮಾಡುವ ವಿಚಾರವು ಅತ್ಯಂತ ಪ್ರಸಕ್ತವಾಗಿ ಜಗತ್ತಿಗೆ ಹಿತವನ್ನುಂಟು ಮಾಡುವಂತಹ, ಜಗತ್ತಿನಲ್ಲೇ ತನ್ನ ಪ್ರಭಾವವನ್ನು ಬೀರ್ತಕ್ಕಂತಹ ಸಾಮರ್ಥ್ಯವುಳ್ಳಂತಹ ಒಂದು ಅದ್ಭುತ ಸಮಯ ಗುರು ಶುಕ್ರ ಯುತಿಯಿಂದ. ಆದರೆ ಮಿತ್ರರೇ, ಇದನ್ನು ಮಾಡುವಲ್ಲಿ ನೀವು ಎಷ್ಟು ಯಶಸ್ವಿ ಆಗ್ತೀರಾ, ಇದು ಅತಿ ಮುಖ್ಯವಾಗತ್ತೆ. ನಿಮ್ಮ ಮನೋಬಲವನ್ನು ವೃದ್ಧಿಸಿಕೊಳ್ಳಿ, ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳಿ, ನಿಮ್ಮ ಕಾರ್ಯಕ್ಷೇತ್ರವನ್ನು ಸರಿಯಾಗಿ ಆಯ್ಕೆ ಮಾಡಿಕೊಳ್ಳಿ. ಹಾಗೆಯೇ ಇಲ್ಲಿ ರಾಶಿಯಲ್ಲಿ ವ್ಯಯಾಧಿಪತಿ ಮತ್ತು ಪಂಚಮಾಧಿಪತಿ ಇರುವುದರಿಂದಲೇ ಕಳೆದು ಹೋದಂತಹ ಯಾವುದೋ ಅಧ್ಯಯನವು ಮತ್ತೆ ಪ್ರಾರಂಭವಾಗಬಹುದು, ಅದರಿಂದ ಅತ್ಯುತ್ತಮವಾದ ಫಲ ಸಿಗಬಹುದು. ಹಾಗೆಯೇ ಅನೇಕ ವಿಧವಾಗಿ ಇದು ಫಲವನ್ನು ಹೇಳ್ತಾ ಹೋಗುತ್ತೆ. ಇನ್ನು ರಾಶ್ಯಾಧಿಪತಿ ಅಂತಹ ಬುಧ ದ್ವಿತೀಯದಲ್ಲಿ ಇದ್ದಾನೆ. ಜ್ಞಾನಕಾರಕ ವಾಕ್ಕಾರಕ ದೇವಗುರು ನಮ್ಮ ವಾಗಧಿಪತಿಯಾದಂತಹ ಗುರು ರಾಶಿಯಲ್ಲಿಯೂ ಮತ್ತು ರಾಶ್ಯಾಧಿಪತಿಯಾದಂಥವನು ಬುಧ ರವಿಯ ಜೊತೆಗೆ ನಿಪುಣ ಯೋಗದೊಂದಿಗೂ ಮತ್ತು ಪಂಚಮಾಧಿಪತಿ ಜ್ಞಾನಕ್ಷೇತ್ರದ ಅಧಿಪತಿ ಅಂತ ಶುಕ್ರನ ಜೊತೆಗೆ ದ್ವಿತೀಯಾಧಿಪ ದ್ವಿತೀಯದಲ್ಲಿ ರಾಶ್ಯಾಧಿಪತಿ ಇರುವಂಥದ್ದು ಈಗ ಹಿಂದೆ ಹೇಳಿದ ಫಲಕ್ಕೆ ಇನ್ನೊಂದಿಷ್ಟು ಪುಷ್ಟಿಯನ್ನು ಕೊಡ್ತದೆ. ಪಿತೃವರ್ಗದ ಕಡೆಯಿಂದ ಬಂದ ಜ್ಞಾನವು ನಿಮ್ಮ ಜೀವನದಲ್ಲಿ ಅತ್ಯಂತ ಪಿತೃವರ್ಗದ ಆಶೀರ್ವಾದದಿಂದ, ಆ ನಿಮ್ಮ ಹಿರಿಯರು ಮಾಡಿದ ಸಾಧನೆಯ ಫಲದಿಂದ, ಆ ಸಾಧನೆಯ ಅಂಗವಾಗಿ ನೀವು ಅತಿ ದೊಡ್ಡ ಸಾಧನೆ ಮಾಡುವ ಯೋಗ ಇದರಿಂದ.
ನಿಮ್ಮ ಮಾತುಗಳು ಸಮಾಜದಲ್ಲಿ ಅತ್ಯಂತ ವ್ಯಾಲ್ಯೂಯೇಬಲ್ ಆಗಿ ಪರಿವರ್ತಿತವಾಗ್ತವೆ. ಒಂದು ಲಾಯರ್ ಜಡ್ಜ್ ಹತ್ರ ಒಂದು ವಾದ ಮಾಡುವಾಗ ಎಷ್ಟೊಂದು ಪ್ರಭಾವಯುತವಾಗಿ ಮಾಡ್ತಾನೋ ಅದಕ್ಕಿಂತ ಪ್ರಭಾವಯುತವಾಗಿ ನಿಮ್ಮ ಜೀವನದಲ್ಲಿ ಒಂದು ಅತ್ಯುತ್ತಮವಾದ ಮಾರ್ಗವನ್ನು ಕಂಡುಕೊಳ್ಳಿಕ್ಕೆ, ಅಂತಹ ಪ್ರಭಾವಶಾಲಿಯಾದ ನಿಮ್ಮ ಕೌಶಲ್ಯ ಹೊರಬರೋದಕ್ಕೆ ಇದು ಸದವಕಾಶವನ್ನು ಉಂಟು ಮಾಡಿಕೊಡ್ತಾ ಇದೆ ಶ್ರಾವಣ ಮಾಸ. ಅದಕ್ಕೆ ತಕ್ಕಂತೆ ನೀವು ಅರ್ಹತೆಯಿಂದ ಅರ್ಹತೆಯನ್ನು ಪಡೆದು ನೀವು ವರ್ತನೆ ಮಾಡಿದಾಗ ಖಂಡಿತವಾಗಿಯೂ ಯಶಸ್ಸು ನಿಮಗೆ ಕಟ್ಟಿಟ್ಟ ಬುತ್ತಿ ಶ್ರಾವಣ ಮಾಸದ ಫಲದಿಂದ. ಅದು ಈಗ ಪ್ರಾರಂಭವಾಗಿರಬಹುದು ಅಥವಾ ಕೊನೆಯ ಹಂತದಲ್ಲಿರುವಂತಹ ಕ್ರಿಯೆಗಳಾಗಿರ್ಬೋದು, ಅವೆಲ್ಲವೂ ಶುಭ ಫಲವನ್ನು ನೀಡ್ತವೆ. ಈಗ ಮಾಡುವಂತಹ ಪ್ರಾರಂಭಿಸುವಂತಹ ಈ ಶ್ರಾವಣ ಮಾಸದಲ್ಲಿ ನೀವು ಮಾಡುವ ಹೊಸ ಎಲ್ಲ ಯೋಜನೆಗಳು ಅತ್ಯಂತ ಹಣವನ್ನು ಕೊಡ್ತಕ್ಕಂಥದ್ದಾಗಿರ್ತದೆ. ಅದು ಅತ್ಯುತ್ತಮವಾದ ನಿರ್ಧಾರ. ನಿಮ್ಮ ಜ್ಞಾನಕರಕನಂದ ಗುರುವಿಂದ, ಗುರು ಹಿರಿಯರ ಮಾರ್ಗದರ್ಶನದ ಜೊತೆಗೆ, ನಿಮ್ಮ ಸಮಯದ ಪರಿಶೀಲನೆಯ ಜೊತೆಗೆ, ಅಂದರೆ ಜಾತಕದ ಪರಿಶೀಲನೆ ಜೊತೆಗೆ ನೀವು ಒಂದು ಹೊಸ ಉದ್ಯೋಗಕ್ಕೋ ಅಥವಾ ಕುಟುಂಬ ಕ್ಷೇತ್ರದ ಒಂದು ಸಹಾಯದಿಂದಲೋ, ಮಿತ್ರ ಕ್ಷೇತ್ರದ ಸಹಾಯದಿಂದಲೋ, ಪಾರ್ಟ್ನರ್ ಆಗಿಯೋ ಅತ್ಯುತ್ತಮವಾದಂತಹ ಲಾಭದಾಯಕ ಉದ್ಯೋಗವನ್ನು ನೂರಕ್ಕೆ ಇನ್ನೂರರಷ್ಟು ಮಾಡುವ ಯೋಗ. ಅಂದರೆ ಗುರು ದಶಮಾಧಿಪತಿಯಾಗಿ ರಾಶಿಯಲ್ಲಿರೋದ್ರಿಂದ ನೂರಕ್ಕೆ ಇನ್ನೂರು ಅಂತ ಹೇಳಿರುವಂಥದ್ದು ಅದ್ಭುತವಾದ ಯೋಗ. ನಿಮ್ಮ ಜೀವನದಲ್ಲಿ ಇಂತಹ ಯೋಗ ಈ ಹಿಂದೆ ಬಂದಿರಲಿಕ್ಕಿಲ್ಲ, ಮುಂದೆ ಬರುವಂತಹ ಎಲ್ಲ ಲಕ್ಷಣಗಳು ಇಲ್ಲಿ ಕಂಡು ಬರ್ತದೆ. ಹಾಗಾಗಿ ಇಂತಹ ಒಂದು ಉತ್ತಮ ಇದಕ್ಕೆ ನೀವು ಸಾಕ್ಷರಾಗ್ತೀರಿ ಈ ಶ್ರಾವಣ ಮಾಸದಲ್ಲಿ. ಮಿತ್ರರೇ, ಈ ರವಿ ಬುಧ ನಿಪುಣ ಯೋಗದಿಂದ ನಿಮ್ಮ ಭಾಷಾ ಸಾಮರ್ಥ್ಯ, ಶುಕ್ರ ಬುಧ ಯುತಿಯಿಂದ ನಿಮ್ಮ ಕೌಶಲ್ಯ ಎಲ್ಲವೂ ಕೂಡ ನಿಮ್ಮ ಮಾತಿನ ಮೂಲಕವಾಗಿ ಅತ್ಯುತ್ತಮವಾದಂಥ ಉದ್ದೇಶ ಮತ್ತು ಭಾವನೆಯೊಂದಿಗೆ ಬಂದು ಅತಿ ಉತ್ತಮವಾದಂತಹ ಕುಟುಂಬವನ್ನು ನಿರ್ವಹಿಸುವಲ್ಲಿ, ಅತ್ಯುತ್ತಮವಾದ ಕುಟುಂಬ ವರ್ಗ, ಮಿತ್ರವರ್ಗವನ್ನು ಪಡೆಯುವಲ್ಲಿ ಯಶಸ್ವಿಯಾಗಿ ನಿಮ್ಮ ಯಶಸ್ಸು ಆಕಾಶ ಗಗನದೆತ್ತರಕ್ಕೆ ಬೆಳೆಯುವಲ್ಲಿ, ಗಗನದ ಅಗಲದವರೆಗೆ ವ್ಯಾಪಿಸುವಲ್ಲಿ ಇದು ಸಾಮರ್ಥ್ಯವನ್ನು ಹೊಂದಿದೆ. ಸದ್ಬಳಕೆ ಮಾಡಿಕೊಳ್ಳಿ ಮಿತ್ರರೇ. ಹಾಗೆಯೇ ಈ ಮಿಥುನ ರಾಶಿಯವರಿಗೆ ಮೂರನೆಯ ಮನೆಯೇ ಸಿಂಹ ರಾಶಿಯಾಗಿದ್ದು, ಇಲ್ಲಿ ಕೇತು ಇದ್ದಾನೆ, ರವಿ ಪಿತೃವರ್ಗದ ಅಧಿಪತಿ, ರವಿ ಸ್ವಸ್ಥಾನಕ್ಕೆ ಅಲ್ಲಿ ಕೃಷ್ಣಾಷ್ಟಮಿಯ ಮರುದಿವಸ ಬರ್ತಾ ಇದ್ದಾನೆ. ಹಾಗೆ ಕುಜ ಇಲ್ಲಿದ್ದು ಕುಜನು ಅಲ್ಲಿಂದ ಪ ಚತುರ್ಥಕ್ಕೆ ಹೋಗ್ತಾನೆ. ಇಲ್ಲಿ ನಾವು ಗಮನಿಸಬೇಕಾಗಿದ್ದು ಅಂತಂದ್ರೆ, ರವಿಯನು ದ್ವಿತೀಯ ಮತ್ತು ತೃತೀಯಕ್ಕೆ ಬರ್ತಾನೆ. ಮಾತುಕತೆ ಇದರಲ್ಲಿ ಕೇತುವಿನ ಸಹೋದರ ಕ್ಷೇತ್ರದಲ್ಲಿ ಒಂದಿಷ್ಟು ಗೊಂದಲಗಳು ಎಲ್ಲ ಇದ್ರೆ ಅದೆಲ್ಲ ಗಣಪತಿ ಆರಾಧನೆಯನ್ನು ಮಾಡ್ತಾ ಇದ್ರೆ, ಪಿತೃವರ್ಗದಲ್ಲಿ ಅಸಮಾಧಾನ ಇದ್ರೆ ಈ ಗಣಪತಿ ಆರಾಧನೆಯಿಂದ ಉತ್ತಮ ಮಾತುಕತೆಗಳನ್ನು ಮಾಡಿಕೊಳ್ಳೋದು ಒಳ್ಳೆಯದು. ಆ ಮೂಲಕವಾಗಿ ಪಿತೃವರ್ಗದ ಆಶೀರ್ವಾದದಿಂದ ಅನೇಕ ಮಾತುಕತೆಗಳಲ್ಲಿ ಯಶಸ್ಸಾಗುವಂಥ ಯೋಗ. ಹಾಗೆ ನಿಮ್ಮ ಸಹೋದರ ಕ್ಷೇತ್ರದಿಂದ ಅನೇಕ ಸಹಕಾರ ಯೋಗ ಇದೆ, ಇಲ್ಲ ಸಂಪೂರ್ಣ ದೂರ ದೂರ ಇರುವಂತಹ ಯೋಗಗಳು ಕಂಡು ಬರ್ತವೆ. ಅದನ್ನು ಸ್ವಲ್ಪ ಗಣಪತಿ ಆರಾಧನೆ ಮಾಡಿ ಸರಿ ಮಾಡ್ಕೊಳ್ಳಿ. ಗಣಪತಿಯಲ್ಲಿ ಪ್ರಾರ್ಥಿಸಿ ನಿಮ್ಮ ಜಾತಕದಕ್ಕೆ ತಕ್ಕಂತೆ ಯಾವ ರೀತಿ ಆರಾಧನೆ ಮಾಡಬೇಕು ಎನ್ನುವುದನ್ನಾಗಿ ವಿಚಾರ ಮಾಡಿ ನೀವು ಪ್ರಾರ್ಥನೆ ಮಾಡಿ ಅದನ್ನು ಕೈಗೊಳ್ಳಿ. ಹಾಗೆಯೇ ಇನ್ನು ಮಿಥುನ ರಾಶಿಯವರಿಗೆ ಚತುರ್ಥದಲ್ಲಿ ಕುಜ ಇರುವಂಥದ್ದು. ಈ ಚತುರ್ಥದಲ್ಲಿ ಕುಜ ಹನ್ನೊಂದನೇ ಮನೆಯ ಅಧಿಪತಿಯಾಗಿಯೂ ಹಾಗೂ ರೋಗ ಅಧಿಪತಿ ಶತ್ರು ಅಧಿಪತಿಯಾಗಿ ಇರುವಂಥದ್ದು. ಉತ್ತಮವಾದ ಮನೆ ಕಟ್ಟಿದ್ರೆ ಶತ್ರುಗಳ ದೃಷ್ಟಿ ಬಿತ್ತು, ಹಾಗೂ ಉತ್ತಮವಾದ ಮನೆ ಕಟ್ಟಬೇಕು ಅಂದರೆ ಕಾಗದ ಪತ್ರದ ಸಮಸ್ಯೆ ಬಂತು. ಈ ರೀತಿಯದೆಲ್ಲ ಯೋಗಗಳಿದೆ. ಆದರೆ ನಿಮ್ಮ ಪ್ರಭಾವ ಈ ಶ್ರಾವಣ ಮಾಸದಲ್ಲಿ ಅತ್ಯುತ್ತಮವಾಗಿದೆ. ಹಾಗಾಗಿ ಕುಜನ ಚತುರ್ಥದ ಫಲವನ್ನು ಮಾನಸಿಕವಾಗಿ ಅತ್ಯಂತ ಸುಖವನ್ನು ಬಯಸುವಂತಹ ಯೋಗ ಕೂಡ ಏಕಾದಶಾಧಿಪತಿಯಾದ ಲಾಭ ಮನೆ ಕಟ್ಟಿ ಮಾರುವವರಿಗೆ, ರಿಯಲ್ ಎಸ್ಟೇಟ್ ಅವರಿಗೆ, ಮಿಥುನ ರಾಶಿಯವರಿಗೆ ಬಹಳ ಲಾಭ ಇದೆ. ಅದನ್ನು ನೀವು ಮಾಡುವ ರೀತಿಯಲ್ಲಿ ಸಂಸ್ಕಾರಯುಕ್ತವಾಗಿ ಮಾಡಿದಾಗ ನಿಮಗೆ ಅತಿಯಾದ ಲಾಭದ ಆಸೆಯಿಂದ ಹೋಗದೆ ಹೋದಾಗ ಉತ್ತಮವಾದ ಲಾಭವಾಗುತ್ತೆ. ಅತಿಯಾದ ಲಾಭದ ಆಸೆಗೆ ಹೋದರೆ ಗೊತ್ತಿಲ್ಲ, ಇಲ್ಲಿ ರೋಗಗ್ರಸ್ತವಾಗಿ ಶತ್ರು ಕಂಟಕವಾಗಿ ಅದೇ ಕುಜ ಪರಿಣಮಿಸಿ ಭೂಯಿಂದ ಆ ಭೂ ಮತ್ತು ಬಂಗಾರ ಇತ್ಯಾದಿಗಳಿಂದ ತೊಂದರೆಗಳು ಉಂಟಾಗ್ಬೋದು. ಆದ್ದರಿಂದ ಅತಿಯಾದ ಲಾಭವಿಲ್ಲದೆ ನಿಸ್ವಾರ್ಥವಾದ ಸೇವೆಯನ್ನು ಮಾಡ್ತಾ ಬಂದರೆ ನಿಮಗೆ ಇದು ಅತ್ಯಂತ ಲಾಭದಾಯಕವಾಗಿ ಪರಿಣಮಿಸುವ ಯೋಗವನ್ನು ಈ ಒಂದು ಕುಜಗ್ರಹ ಚತುರ್ಥದಲ್ಲಿ ತೋರಿಸ್ತಾ ಇದೆ. ನೋಡಿ, ಚತುರ್ಥಾಧಿಪತಿ ಬುಧ ಎರಡನೇ ಮನೆಯಲ್ಲೂ ಕೂಡ ಇದೆ. ಕುಟುಂಬದ ಸಹಕಾರ ನಿಮಗೆ ಲಭ್ಯವಿದೆ. ಮನೆ ಕಟ್ಟುವ ಮಹಾಯೋಗ ಕೂಡ ಈ ಒಂದು ಮಿಥುನ ರಾಶಿಯವರಿಗೆ ಖಂಡಿತವಾಗಿಯೂ ಕಂಡು ಬರುತ್ತೆ. ಹಾಗೆ ಮನೆಯ ಕಟ್ಟುವುದು ಒಂದೇ ಅಲ್ಲ, ಮನಸ್ಸನ್ನು ಕಟ್ಟುವಂತಹ ಮಹಾಯೋಗ ಕೂಡ ಇಲ್ಲಿದೆ. ಚತುರ್ಥಾಧಿಪತಿ ಆ ಮಾತೃಕ ಸ್ಥಾನದಲ್ಲಿ ಇರತಕ್ಕಂತಹ ಕುಜ ತಾಯಿಯ ಒಂದು ಆಶೀರ್ವಾದ ಬಲದಿಂದ ನಿಮಗೆ ಜೀವನದಲ್ಲಿ ಅನೇಕರನ್ನ ಜೋಡಿಸಿ ರಾಜಕೀಯ ಇತ್ಯಾದಿಗಳಲ್ಲಿ ಸೇರಿಸುವಂತಹ ಯೋಗ ಕೂಡ ಇದೆ. ಮಿಥುನ ರಾಶಿಯವರಿಗೆ ಪಂಚಮಾಧಿಪತಿ ಶುಕ್ರ ಈಗಾಗಲೇ ಹೇಳಿದ್ದೇವೆ, ಪಂಚಮ ಶುದ್ಧ ಇದ್ದು ಈ ಒಂದು ಸಮಯದಲ್ಲಿ ಮಿತ್ರರೇ ಒಂದು ಅಂಶವನ್ನು ಹೇಳಲೇಬೇಕು. ಒಂದು ಮಾತನ್ನು ಹೇಳಿಬಿಟ್ಟು ಮುಂದಿನ ಒಂದು ರಾಶಿ ಫಲಕ್ಕೆ ಹೋಗ್ತೇನೆ. ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಶಿವಮೊಗ್ಗ ಜನತೆಯಲ್ಲಿ ಒಂದು ವಿನಂತಿ, ಈ ರವಿ ಬುಧ ಯುತಿ ಒಂದು ರಾಶಿ ಅಧಿಪತಿ ಬುಧನ ಜೊತೆಗೂ ಮತ್ತು ಈ ರವಿ ಕೇತು ಯುತಿಯಿಂದಲೂ ಚತುರ್ಥದಲ್ಲಿ ಕುಜ ಮತ್ತು ಪಂಚಮಾಧಿಪತಿಯ ಯುತಿ ಬುಧನ ಜೊತೆಗೂ ಮತ್ತು ರಾಶಿಯಲ್ಲಿ ಗುರು ಶುಕ್ರ ಯುತಿ ಎಲ್ಲವೂ ಅಧ್ಯಾತ್ಮ ಯೋಗಕ್ಕೆ ಕಾರಣವಾಗ್ತವೆ. ಹಾಗಾಗಿ ಭಾರತ ಸರ್ಕಾರದಿಂದ ಪೇಟೆಂಟ್ ಪಡೆದಂತಹ ನಾವು ಶ್ರೀ ಸರಸ್ವತಿ ಧ್ಯಾನಂ the international meditation course ಈಗಾಗಲೇ ಪ್ರಾರಂಭವಾಗಿದೆ. ಮನಸ್ಸಿನ ಪ್ರಕ್ರಿಯೆಯ ಎಲ್ಲ ರೀತಿಯ ಸ್ತರಗಳನ್ನು ಅರ್ಥ ಮಾಡಿಕೊಂಡು ನಮ್ಮ ಮನಸ್ಸು ನಮ್ಮ ದೇಹದ ಮೇಲೆ ಹೇಗೆ ಆದೇ ಸಂದೇಶವನ್ನು ಕಳುಹಿಸಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು, ನಮ್ಮ ಮನಸ್ಥಿತಿಯನ್ನು ಕಾಪಾಡ್ಕೊಳ್ಬೋದು, ನಮ್ಮ ಎಲ್ಲ ಯೋಗಗಳನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು, ಎಲ್ಲದರ ವಿಶಿಷ್ಟವಾದಂಥ ಒಂದು ತರಬೇತಿ ಸರಸ್ವತಿ ಧ್ಯಾನ ಮತ್ತು ಸತ್ಸಂಗ. ಧ್ಯಾನಂ ಅಂತ ವಾಟ್ಸಪ್ ಮಾಡಿದ್ರೆ ಇದರ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಇಂತಹ ಸದವಕಾಶಗಳನ್ನು ಖಂಡಿತವಾಗಿ ಬಳಸ್ಕೊಳ್ತೀವಿ ಅಂತ. ಇನ್ನೊಂದು ಪಂಚಮ ಕ್ಷೇತ್ರದ ಚಿಂತನೆ ಬಂದಾಗ ವಿದ್ಯಾರ್ಥಿಗಳಿಗೆ, ಈ ವಿದ್ಯಾರ್ಥಿಗಳಿಗೆ ವಿಡಿಯೋವನ್ನು ನೋಡ್ತಾ ಇದ್ರೆ ಖಂಡಿತವಾಗಿ ಬಂದು ಕೇವಲ ಸಂಕಲ್ಪ ಶಕ್ತಿ ಅಂತ ವಾಟ್ಸಪ್ ಮಾಡಿ ಹೆಚ್ಚಿನ ಮಾಹಿತಿ ಪಡೀರಿ. ಅದೇ ರೀತಿಯಾಗಿ ಪೋಷಕರು ಕೂಡ ಸಂಕಲ್ಪ ಶಕ್ತಿ ಅಂತ ವಾಟ್ಸಪ್ ಮಾಡೋದಕ್ಕಿಂತ ಹೆಚ್ಚು ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದು ಈ ಒಂದು ಮಕ್ಕಳಿಗೆ ಸಿಗತಕ್ಕಂತಹ ಅದ್ಭುತವಾದ ಸಾಧನಾ ಯೋಗಕ್ಕೆ ನಾವು ಸಂಪೂರ್ಣ ಸಹಕಾರವನ್ನು, ವಿಶೇಷ ತರಬೇತಿಯನ್ನು ನೀಡ್ತಾ ಇದ್ದೇವೆ. ಅವರ ಕರ್ತವ್ಯ ಪ್ರಜ್ಞೆ, ಅವರ ಮಾರ್ಗ ಅಧ್ಯಯನ ಮಾರ್ಗದರ್ಶನ, ಅವರ ಜೀವನದಲ್ಲಿ ಕಷ್ಟ ಬಂದರೆ ನಿರ್ವಹಿಸುವ ಸಾಮರ್ಥ್ಯ ಹೇಗಿರಬೇಕು, ಜೀವನದಲ್ಲಿ ಮಹಾ ಸಾಧನೆ ಹೇಗೆ, ಲೀಡರ್ಶಿಪ್ ಕ್ವಾಲಿಟಿ ಹೇಗೆ, ಹಾಗೆ ಇವೆಲ್ಲವನ್ನು ಅವರಲ್ಲಿ ಬೆಳೆಸುವಂತಹ ಸಂಪೂರ್ಣವಾದಂತಹ ಸರ್ವತೋಮುಖ ಬೆಳವಣಿಗೆಯ ಸಂಪೂರ್ಣ ಪ್ರಯತ್ನ, ಅದ್ಭುತವಾದ ಪ್ರಯತ್ನ ನಮ್ಮಿಂದ ಆಗ್ತಾ ಇದೆ. ಅದಕ್ಕೆ ಸಾಮಾಜಿಕ ಚಿಂತನೆ ಕೂಡ ಹಿಂದೆ ಇದೆ. ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ನಿಮ್ಮ ಮಕ್ಕಳನ್ನು ಸೇರಿಸುವ ಮೂಲಕವಾಗಿ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ, ಉಜ್ವಲ ಭವಿಷ್ಯಕ್ಕೆ ನೀವು ಕಾರಣರಾಗಿ, ಹಾಗೆಯೇ ಈ ಒಂದು ಉತ್ತಮ ಅವಕಾಶದಿಂದ ವಂಚಿತರಾಗಬೇಡಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಜಸ್ಟ್ ವಾಟ್ಸಪ್ ಮಾಡಿ ಹೆಚ್ಚಿನ ಮಾಹಿತಿ ಪಡೆಯಿರಿ ಶಿವಮೊಗ್ಗ ಜನತೆ. ಹಾಗೆ ನೋಡಿ, ರಾಶಿಯಿಂದ ಆರನೇ ಅಧಿಪತಿ ಅಂತಹ ಕುಜ ಅಲ್ಲಿರುವುದರಿಂದ ಶತ್ರುಗಳು ನಿಮ್ಮ ಮನೆ ಕಟ್ಟುವಂತಹ ಕ್ಷೇತ್ರದಲ್ಲಿ ಅನೇಕ ವಿಧವಾಗಿ ದೃಷ್ಟಿಯನ್ನು ಬಂದು ನಿಮ್ಮ ಮನೆಯ ಮೇಲೆ ದೃಷ್ಟಿ ದೋಷಗಳು ಉಂಟಾಗ್ಬೋದು, ಹೊಟ್ಟೆಗೆ ಕಿಚ್ಚನ್ನು ಪಡ್ಬೋದು. ಇದಕ್ಕೆಲ್ಲ ಚಿಂತನೆ ಚಿಂತೆ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಗುರು ರಾಶಿಯಲ್ಲಿದ್ದಾನೆ, ಯಾವ ದೃಷ್ಟಿ ದೋಷವೂ ನಿಮಗೆ ತಾಗೋದಿಲ್ಲ. ಹಾಗಾಗಿ ಧನಾತ್ಮಕವಾದ ಚಿಂತನೆ ಮಾಡಿ, ಅವರಲ್ಲಿ ಒಳ್ಳೆಯ ರೀತಿಯ ಮಾತುಕತೆ ಮಾಡಿ ಅವರ ದೃಷ್ಟಿಯೆಲ್ಲ ನಿರ್ಮೂಲನೆ. ಹಾಗೆಯೇ ಸಪ್ತಮಾಧಿಪತಿ ಗುರುವು ನೇರವಾಗಿ ಸಪ್ತ ರಾಶಿಯಲ್ಲಿದ್ದು ರಾಶಿಯಿಂದ ನೇರವಾಗಿ ಸಪ್ತಮಕ್ಕೆ ದೃಷ್ಟಿ ಬೀರುವಂಥದ್ದು ಅನೇಕ ವಿವಾಹ ಇಚ್ಛುಕರಿಗೆ ಮತ್ತು ಗಂಡ ಹೆಂಡತಿಯರ ಮಧ್ಯದಲ್ಲಿ ಅತ್ಯುತ್ತಮವಾದಂತಹ ವ್ಯವಸ್ಥೆ, ಮಾನಸಿಕ ವ್ಯವಸ್ಥೆ, ಮನೋಬಲ ಮತ್ತು ಮನೆ ಕಟ್ಟುವ ಚಿಂತನೆಯಲ್ಲಿ ಅನೇಕ ದಂಪತಿಗಳು ಈ ಬಾರಿ ಯಶಸ್ಸನ್ನು ಗಳಿಸ್ತಾರೆ. ಹಾಗೆಯೇ ಇಬ್ಬರು ಕೂಡ ಪರಸ್ಪರ ಪೂರ್ವ ಜನ್ಮ ಬಂಧದಂತೆ ಗೋಚರಿಸ್ತಾ ಅತ್ಯುತ್ತಮವಾದಂತಹ ಮಾನಸಿಕ ಚಿಂತನೆಯೊಂದಿಗೆ ಮನೋ ಆನಂದದ ಜೊತೆಗೆ ಜೀವನ ಮಾಡುವಂಥ ಮಹಾಯೋಗ ಅನೇಕ ಪ್ರೇಮಿಗಳಿಗೂ ಕೂಡ ಇದು ಸುಯೋಗ. ಆದರೆ ನಿಮ್ಮ ಆಯ್ಕೆ ಸರಿ ಇರಲಿ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತಂದರೆ, ಈ ರಾಶಿಯ ಒಂದು ಅಧಿಪತಿ ಬುಧನು ಮತ್ತು ರಾಶಿಯಲ್ಲಿರುವ ಗುರುವು ಈ ಸಪ್ತಮಕ್ಕೆ ದೃಷ್ಟಿ ಇಟ್ಟು ಅತ್ಯುತ್ತಮವಾದ ಫಲವನ್ನು ಪಾರ್ಟ್ನರ್ ಇತ್ಯಾದಿ ಉದ್ಯೋಗಗಳಲ್ಲಿ ಕೊಡುವಂಥ ಲಕ್ಷಣಗಳು ಕಂಡು ಬರ್ತಾ ಇದೆ. ಇನ್ನು ಅದು ಅತ್ಯುತ್ತಮವಾದ ಲಾಭ, ಮೊದಲೇ ಹೇಳಿದೆ ಮಹಾವಕಾಶ ಅಂತ. ಇನ್ನು ಅಷ್ಟಮಾಧಿಪತಿಯಾದ ಶನಿ, ದೀರ್ಘಾಯುಷ್ಯಕಾರಕನಾದ ಆಯುಷ್ಯಕಾರಕನಾದ ಶನಿ, ಉದ್ಯೋಗಕಾರಕನಾದ ಶನಿ ಹತ್ತನೇ ಮನೆಯಲ್ಲಿ ಅತ್ಯುತ್ತಮವಾದ ವಿದೇಶಿ ಯೋಗ, ಹಾಗೆ ಅತ್ಯುತ್ತಮವಾದ ದೊಡ್ಡ ದೀರ್ಘಕಾಲಿಕವಾಗಿ ಅತ್ಯಂತ ಪ್ರಬಲವಾದಂಥ ಉದ್ಯೋಗ, ಸ್ಥಿರ ಉದ್ಯೋಗವನ್ನು ನೀಡ್ತಕ್ಕಂಥ ಮಹಾಯೋಗವನ್ನು ಶನೈಶ್ವರನ್ ನಿಮಗೆ ನೀಡ್ತಾ ಇದ್ದಾನೆ. ಇನ್ನು ಭಾಗ್ಯದಲ್ಲಿ ರಾಹು ಇರುವುದರಿಂದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹೋದರೆ ಆ ಶಾರ್ಟಲ್ಲಿ ಇರ್ತಕ್ಕಂಥ ನಾಗಾರಾಧನೆ ಮಾಡಿ, ಅದ್ರ ನಾಗ ಪವರ್ಫುಲ್ ನಾಗಮಂತ್ರ ಇದೆ, ಅದನ್ನು ಪಠನೆ ಮಾಡ್ತಾ ಬನ್ನಿ. ಅದು ನಿಮಗೆ ತುಂಬ ನಿಮ್ಮ ಭಾಗ್ಯದಲ್ಲಿ ರಾಹು ಬರುವುದರಿಂದಾಗಿ ಕುಲದೇವತಾ ಆರಾಧನೆ ಫಲ ಸಿಗದೇ ಇರುವಂಥ ಒಂದು ಸಾಧ್ಯತೆಗಳು ಈ ಟೈಮಲ್ಲಿ ಕಾಣೋದ್ರಿಂದ ದೈವ ಬಲ ಕಡಿಮೆ ಆಗಿಬಿಡ್ಬೋದು. ನಿಮ್ಮ ಕುಲದೇವತಾ ಆರಾಧನೆಯನ್ನು ಮಾಡಿ ಪಿತೃವರ್ಗಕ್ಕೆ ತಲೆಬಾಗಿ ನಮಸ್ಕರಿಸ್ತಾ ಈ ಒಂದು ರಾಹು ದೋಷವನ್ನು ನಿವಾರಣೆ ಮಾಡ್ಕೊಳ್ಳಿ. ಇನ್ನು ದಶಮಾಧಿಪತಿ ರಾಶಿಯಲ್ಲಿ ಇರುವುದರಿಂದ ಅತ್ಯುತ್ತಮವಾದ ಉದ್ಯೋಗ, ಈಗಲೇ ಹೇಳಿದೆ, ಉದ್ಯೋಗದಲ್ಲಿ ಬಡ್ತಿ ಇತ್ಯಾದಿಗಳೆಲ್ಲವೂ ಸಂಭವಿಸ್ತಾ ಇದೆ. ಏಕಾದಶಾಧಿಪತಿ ಕುಜ ಚತುರ್ಥದಲ್ಲಿದ್ದರಿಂದ ಲಾಭಾಂಶದಿಂದ ಸಂಪೂರ್ಣ ತೃಪ್ತಿಯಾಗುವ ಮಹಾಲಾಭ. ಈ ಒಂದು ಕುಜನಿಂದಲೇ ಸಿಗುವಂಥ ಮಹಾಯೋಗ. ಹನ್ನೆರಡನೇ ಮನೆಯಲ್ಲಿ ಶುಕ್ರನೇ ಇರುವುದರಿಂದ ಸ್ವಸ್ಥಾನಗತ ಶುಕ್ರನಿಂದ ಹಣಕಾಸಿನ ಲಾಭ ಇತ್ಯಾದಿಗಳು ಕಳೆದು ಹೋದಂತಹ ಆ ಹಣಕಾಸು ಮತ್ತೆ ಪುನಃ ಲಭ್ಯವಾಗುವಂಥ, ಯಾವುದ್ರಲ್ಲೂ ಲಾಸ್ ಆಗಿರುತ್ತೆ, ಭಗವಂತ ಇನ್ಯಾವುದ್ರಲ್ಲೂ ಕೊಡ್ತಾನೆ. ಹಾಗಾಗಿ ನೀವು ಯಾರಿಗೂ ಒಂದು ದಾನ ಮಾಡೋದು ಕೂಡ ಈಗ ಒಳ್ಳೆಯ ಫಲ ಸಿಗುವಂಥದ್ದು, ಆ ನೀವು ಮಾಡಿದ ಉತ್ತಮ ದಾನದ ಫಲ ಸಿಗುವಂಥ ಯೋಗ ಈ ಒಂದು ಶ್ರಾವಣ ಮಾಸ. ಮಿತ್ರರೇ, ಈ ಹಿಂದೆ ಹೇಳಿದ್ದೆ ನಾವೊಂದು ಅದ್ಭುತವಾದ ವಿಚಾರವನ್ನು ಹೇಳ್ತೇನೆ ಅಂತ ಹೇಳಿ, ಈಗ ಕೇಳಿ ಇದನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕ ಅವರ ಜೀವನ ಪಾವನವಾಗುವಂತೆ ಮಾಡ್ತೇನೆ ಅನ್ನುವಂತಹ ಸಂಪೂರ್ಣ ಸಂಸ್ಕಾರಯುಕ್ತರಾದ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ, ನಂಬಿಕೆಯನ್ನು ಇಡ್ತೇನೆ. ಮಿತ್ರರೇ, ಇಲ್ಲಿ ನೋಡಿ, ಈ ಒಂದು ರಾಶಿ ಗುರು ವಾಕ ಜ್ಞಾನಕಾರಕ ಮತ್ತು ಮಾತಿನ ಅಧಿಕಾರಿ ಬುಧ ಕೂಡ ಮಾತಿನ ಅಧಿಕಾರಿ. ಈ ಒಂದು ವಿಚಾರದಲ್ಲಿ ಏಕ ಸಂಬಂಧಿ ಜ್ಞಾನಂ ಅಪರ ಸಂಬಂಧಿ ಸ್ಮಾರಕಂ, ಒಂದು ನೋಡಿದಾಗ ಮತ್ತೊಂದು ನೆನಪಾಗ್ತದೆ. ಹಾಗೆಯೇ ಒಂದು ತಿಂಗಳ ಹಿಂದೆ ನೋಡಿದ್ದು ಈಗಲೂ ಕೂಡ ನೆನಪಾಗತ್ತೆ, ಒಂದು ವರ್ಷದ ಹಿಂದೆ ನೋಡಿದ್ದು ಈಗ ನೆನಪಾಗತ್ತೆ. ಯಾವುದೋ ಒಂದು ವಸ್ತು ನೋಡಿದಾಗ, ಯಾವುದೋ ರಸ್ತೆಯಲ್ಲಿ ಹೋಗ್ತಾ ಇರ್ತೇವೆ, ದೊಡ್ಡ ಗುಂಡಿ ಬಿದ್ದಿತ್ತು, ಅಲ್ಲಿ ಹೋದ ತಕ್ಷಣ ನಾವು ಕಾರ್ ಸ್ಲೋ ಮಾಡುವ, ಇಲ್ಲಿ ಹಿಂದಿನ ಬಾರಿ ಬಂದಾಗ ಇಲ್ಲಿ ಗುಂಡಿ ಬಿದ್ದಿತ್ತು, ಫೈಲ್ ಓಪನ್ ಆಗುತ್ತೆ. ಭಗವಂತ ಕ್ಲಿಕ್ಕಿಂಗ್ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾನೆ ನಾಲಿಗೆಯಲ್ಲಿ. ಈ ನಾಲಿಗೆ ವಾಟ್ಸಪ್ಪನ್ನು ಹೇಗೆ ನಾವು ಕ್ಲಿಕ್ ಮಾಡಿದ ತಕ್ಷಣ ಎಲ್ಲ ಮೆಮೊರಿ ಓಪನ್ ಆಗುತ್ತೆ. ಹಾಗೆ ಏನಾಗುತ್ತೆ ಅಂತ ಕೇಳಿದ್ರೆ, ನಾವೇನು ಶಬ್ದ ಉಚ್ಚಾರಣೆ ಮಾಡ್ತೀವಲ್ಲ, ಆ ಶಬ್ದ ಉಚ್ಚಾರಣೆ ಮಾಡಿದ ತಕ್ಷಣ ನಮ್ಮ ಪೂರ್ವ ಜನ್ಮದ ಏಳು ಜನ್ಮದ ಎಲ್ಲ ಆ ಶಬ್ದಕ್ಕೆ ಸಂಬಂಧಪಟ್ಟ ಜ್ಞಾನ ಓಪನ್ ಆಗಿ ಅದೇ ಅನುರಣಿಸ್ತಾ ಬಂದು ನಮ್ಮ ಜೀವನಕ್ಕೆ ಅದೇ ಅಪ್ಲೈ ಆಗಿ ನಾವು ಅದಕ್ಕೆ ರೆಡಿ ಆಗ್ತಾ ಹೋಗ್ತೀವಿ. ಒಳ್ಳೆಯ ಶಬ್ದವನ್ನು ಮಾತನಾಡ್ತಾ ಹೋದಾಗ ಹಿಂದಿನ ಜನ್ಮದ ಎಲ್ಲ ಒಳ್ಳೆಯ ಫಲಗಳು ಕೂಡ ನಮ್ಮ ಫೈಲ್ ಓಪನ್ ಆಗ್ತಾ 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 ಅದನ್ನೇ ಅನುಭವಿಸುವ ಯೋಗ. ಅದಕ್ಕಾಗಿ ದೇವರ ನಾಮವನ್ನು ಸ್ಮರಣೆ ಮಾಡಿ ಆ ದೇವತಾ ದೈವ ಬಲ ಜಾಸ್ತಿ ಆಗ್ತಾ ಹೋಗ್ತದೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ಇಲ್ಲೊಂದು ಉದಾಹರಣೆಯನ್ನು ಕೊಡ್ತೇನೆ. ಇಲ್ಲೊಂದು ಗಂಟೆ ಕಾಣ್ತಾ ಇದೆ. ಈ ಗಂಟೆ ನೋಡಿದ ತಕ್ಷಣ ಯಾವುದೋ ದೇವಾಲಯ, ಈ ಧ್ವನಿಯನ್ನು ಕೇಳಿದ ತಕ್ಷಣ ಏನಾಗುತ್ತೆ, ಘಂಟಾನಾದದ ಈ ಧ್ವನಿಯಿಂದಾಗಿ ಈ ಘಂಟಾನಾದದ ಈ ಧ್ವನಿಯಿಂದಾಗಿ ಏನಾಗುತ್ತೆ ಅಂತ ಕೇಳಿದ್ರೆ ಯಾವುದೋ ದೇವಾಲಯದ ನೆನಪಾಗತ್ತೆ. ಘಂಟಾ ಧ್ವನಿ ಒಬ್ಬರಿಗೆ ಒಂದು ದೇವಾಲಯ, ಇನ್ನೊಬ್ಬರಿಗೆ ಇನ್ನೊಂದು ದೇವಾಲಯದ ನೆನಪು. ಎಷ್ಟು ಒಂದು ವರ್ಷದ ಹಿಂದಿಂದೂ ಆಗ್ಬೋದು, ಎರಡು ವರ್ಷದ ಹಿಂದಿಂದ ಆಗ್ಬೋದು, ಯಾವಾಗಿನ ನೆನಪು ಕೂಡ ಅಲ್ಲಿ ಓಪನ್ ಆಗ್ಬೋದು. ಆ ಫೈಲ್ ಓಪನ್ ಮಾಡೋನೇ ಶನೈಶ್ಚರ. ಹಾಗಾಗಿ ಆ ಶನೈಶ್ಚರನಿಂದ ಫೈಲ್ ಓಪನ್ ಆಗ್ತಾ ಬರುತ್ತೆ. ಆ ಶನೈಶ್ಚರನಿಂದ ಫೈಲ್ ಹೇಗೆ ಓಪನ್ ಆಗುತ್ತೆ ನಮಗೆ ನೋಡಿ, ಆ ಘಂಟೆ ನೋಡಿದ ತಕ್ಷಣ ಉತ್ತರಾಂಚಲದ ಆ ಒಂದು ಗೋಲು ದೇವತಾ ದೇವಸ್ಥಾನದಿಂದ ತಂದಿರೋ ಘಂಟೆ, ಅಲ್ಲಿ ಸಾವಿರಾರು ಘಂಟೆಗಳು ನೆನಪಾದವು, ಸ್ಮರಣಕ್ಕೆ ಬಂದು ಶಬ್ದ ಶ್ರವಣ ಎಲ್ಲ ಘಂಟೆಗಳನ್ನು ಬಾರಿಸ್ತಾ ಇರುವ ಮಕ್ಕಳನ್ನ ನೋಡಿದ್ವಿ. ಆ ಒಂದು ಘಂಟಾ ಶ್ರವಣ ನಾವೇ ಬಾರಿಸ್ತಾ ಹೋದಾಗ ಭಿನ್ನ ಭಿನ್ನವಾದ ಧ್ವನಿ ಗ್ರಹಣ ಆಯಿತು. ಇವೆಲ್ಲವೂ ಕೂಡ ನಮಗೆ ಒಂದು ಆ ಘಂಟಾ ಧ್ವನಿಯಿಂದಲೇ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ಈ ಒಂದು ನೆನಪು ಎನ್ನುವಂಥದ್ದು ಯಾವ ರೀತಿಯಾಗಿ ಬರ್ತಾ ಇದೆ ಅಂತಂದ್ರೆ, ಆ ಹಿಂದೆ ನೋಡಿದಂಥ ಒಂದು ವರ್ಷದ ಹಿಂದೆ ನೋಡಿದಂತಹ ಆ ಒಂದು ಪ್ರದೇಶ ನೆನಪಿಗೆ ಹೇಗೆ ಬಂತೋ ಹಾಗೆ ನಾವೇನು ನೋಡ್ತೇವೆ, ಏನು ಕೇಳ್ತೇವೆ, ಹೇಗೆ ಉಚ್ಚಾರಣೆ ಮಾಡ್ತೇವೆ. ಕೋಪದಲ್ಲಿ ಸಂತೋಷದಲ್ಲಿ ಶಬ್ದ ಸರಣಿಗಳು ಬೇರೆ ಬೇರೆ ಆಗೋಗ್ತವೆ. ಕೋಪದಲ್ಲಿ ಆಡುವ ಮಾತುಗಳು ಪೂರ್ವಜನ್ಮದ ಪಾಪದಿಂದ ಹೊರಬರುವ ಮಾತುಗಳಾಗಿರ್ತವೆ. ಆ ಮಾತುಗಳನ್ನು ನಾವು ಬಹಳ ಎಚ್ಚರಿಕೆಯಿಂದ ಗ್ರಹಿಸಬೇಕು. ಅದು ನಮ್ಮ ಪೂರ್ವಜನ್ಮದ ಅನೇಕ ಫೈಲನ್ನು ಓಪನ್ ಮಾಡ್ತಾ ಅಳ್ತಾ ಅಳ್ತಾ ಯೋಚನೆ ಮಾಡುವಂತಹ ಆಡುವ ಮಾತುಗಳು ಅದು ಬೇರೆ ಥರ ಹಿಂದಿನ ಜನ್ಮದ ಪಾಪಾಂಶದ ಫೈಲೇ ಓಪನ್ ಮಾಡ್ತಾ ಇರುತ್ತೆ. ಹಾಗಾಗಿ ಅದೇ ಮತ್ತೆ ಪ್ರವಹಿಸ್ತಾ ಬಂದು ನಮ್ಮ ಜೀವನ ಅದರತ್ತನೇ ಹೋಗ್ತಾ ಬರುತ್ತೆ. ಹಾಗಾಗಿ ಮನುಷ್ಯ ತನ್ನ ಜೀವನದಲ್ಲಿ ಒಳ್ಳೆಯ ಶಬ್ದವನ್ನು ಮಾತ್ರ ಗ್ರಹಿಸುವಂಥದ್ದು, ಒಳ್ಳೆಯ ಶಬ್ದವನ್ನು ಮಾತ್ರ ಹೇಳುವಂಥದ್ದನ್ನು ಮಾಡಿದಾಗ ಮಂತ್ರಗಳು ಪವರ್ಫುಲ್. ಯಾಕೆ ಅಂತಂದರೆ ಅವು ಸಂಪೂರ್ಣ ಸುಸಂಸ್ಕೃತವಾದಂತಹ ಶಬ್ದಗಳ ಪುಂಜ. ಅದನ್ನು ಕೇಳಿದಾಗಲೇ ನಮ್ಮ ನರನಾಡಿಗಳಲ್ಲಿ ಎಲ್ಲವೂ ಕೂಡ ಆ ಸಂಪೂರ್ಣವಾಗಿ ಅದೇ ಧನಾತ್ಮಕ ಚಿಂತನೆ ಅನುರಣಿಸಲಿಕ್ಕೆ ಪ್ರಾರಂಭ ಆಗತ್ತೆ. ಆ ಶಬ್ದೇ ಶಕ್ತಿ ಎನ್ನುವಂತಹ ವ್ಯಾಕರಣಶಾಸ್ತ್ರದ ಮಾತಿನಂತೆ ನಾವಾಡುವ ಶಬ್ದಕ್ಕೆ ಮಹಾಶಕ್ತಿ ಇದೆ. ಆ ಶಬ್ದವೇ ನಮ್ಮ ಜೀವನವನ್ನು ನಿರ್ವಹಿಸ್ತಾ ಬರ್ತದೆ. ಆದ್ದರಿಂದಾಗಿ ಆ ಒಂದು ಶಬ್ದದ ಉಚ್ಚಾರಣೆ ಮಿತ್ರರೇ, ಅತ್ಯುತ್ತಮವಾದ ಶಬ್ದಗಳ ಉಚ್ಚಾರಣೆ ಮಾಡಿದ ಹಾಗೆ ನಿಮ್ಮ ಜೀವನದ ಒಳ್ಳೆಯ ಪುಣ್ಯಾಂಶದ ಫಲ ಮಾತ್ರ ಅಲ್ಲಿ ಪ್ರವಹಿಸುವುದಕ್ಕೆ ಪ್ರಾರಂಭ ಆಗ್ತದೆ. ಅದು ನಿಮ್ಮ ಜೀವನದಲ್ಲಿ ಪ್ರವಹಿಸಿ ಈ ಶ್ರಾವಣ ಮಾಸ ಅತ್ಯುತ್ತಮವಾದ ಫಲವನ್ನು ನಿಮಗೆ ನೀಡಲಿ ಅಂತ ಹಾರೈಸ್ತಾ ಆಶಿಸ್ತಾ ನಮ್ಮ ನಮ್ಮೆಲ್ಲ ಸನ್ಮಿತ್ರರಿಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೇನೆ. ಹಾಗೆ ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಮಿತ್ರ.